ಇದು ಹೆಬ್ರಿ ಚಾರ ಪಂಚಾಯತಿಂದ ಮುಂದೆ ಬರುವಾಗ ಹೆಬ್ರಿಯಿಂದ, ಅಂದರೆ ನಮ್ಮ ಹೆಬ್ರಿ ಚಾರದಿಂದ ಬೆಳಂಜಗೆ ಸಂಪರ್ಕ ಕಲ್ಪಿಸುವಂಥ ಒಂದು ಬ್ರಿಡ್ಜ್ JNSನವರು ಮಾಡಿರುವಂಥದ್ದು. ಉಡುಪಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಆಗಿರುವಂಥ ಒಂದು ಡ್ಯಾಮ್ ಇದು. ಸಣ್ಣ ನೀರಾವರಿ ಪದ್ಧತಿ ಮತ್ತು ಅಂತರ್ಜಲ ಇಲಾಖೆಯವರಿಂದ. ಅದರಲ್ಲಿ ಹಾನಿಗೊಂಡಿರುವಂಥದ್ದು ನನ್ನ ಪ್ರಾಪರ್ಟಿ. ಅಂದರೆ ನನ್ನ ಪ್ರಾಪರ್ಟಿ ಮಾತ್ರ ಅಲ್ಲ, ಅದರಲ್ಲಿರುವಂಥ ಅಡಿಕೆ ಸಸಿ ಮರಗಳು ಫಲ ಬರ್ತಾ ಇರುವಂಥದ್ದು. ಆಚೆಗೆ ಹೋಗೋಕ್ಕಂತೂ ಆಗಲ್ಲ, ಫುಲ್ಲು ನೀರು ತುಂಬಿಕೊಂಡಿದೆ. ಹೆಚ್ಚು ಕಡಿಮೆ 7 ಎಕರೆ ಜಾಗದಲ್ಲಿ ಇವಾಗ ನೀರಿದೆ. ಅದು 4-5-6 ಫೀಟ್ ನೀರಿದೆ. ಈ ಸೈಡಲ್ಲಿ ಒಂದು 4 ಫೀಟ್ ಇದೆ, ಆಚೆಗೆ ಹೋಗೋ 6-7 ಫೀಟ್ ನೀರಿದೆ. ತಗ್ಗು ಜಾಗ ಆಚೆಗೆ. ಯಾವುದೇ ಒಂದು ಅವೈಜ್ಞಾನಿಕ ರೀತಿ ಕಟ್ಟಂತ ಹೇಳ್ಬೋದು. ಯಾಕಂತೇಳಿದರೆ ಯಾವುದೇ ಒಂದು ಸರ್ವೆ ಆಗಿಲ್ಲ ಇದು. ಸಂಬಂಧಪಟ್ಟ ಇಲಾಖೆಯವರಿಗೆಲ್ಲ ನಾನು ಲೆಟ್ರ್ ಬರೆದು ಕೊಟ್ಟಿದ್ದೇನೆ. ಅವರಿಂದ ಏನು ಇದು ತಗೊಳ್ತಾರಂತ ತೀರ್ಮಾನ ಇನ್ನೂ ಆಗಲಿಲ್ಲ. ನಿನ್ನೆ ಅಷ್ಟೇ ಇದು ಇವಾಗ ನೀರು ತುಂಬಕ್ಕೆ ಶುರುವಾಗಿರೋದು. ಇನ್ನೂ 2 ಫೀಟ್ ತುಂಬಕ್ಕಿದೆ. ಇದು ಸೈಡಲ್ಲಿರುವಂಥ ದಾರಿ, ಇದು ದಾರಿ ಸಮೇತ ಇವಾಗ ಮುಳುಗೋಗಿದೆ. ನೀರು ಆಚೆಗೆ ತೋಟದಲ್ಲಿದೆ ನೋಡಿ, ಆಚೆಗೆ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಬೇಲಿಕಲ್ಲೆಲ್ಲ ಕಾಣ್ತದೆ ನಿಮಗೆ, ಬೇಲಿಕಲ್ಲೆಲ್ಲ ಮುಳುಗೋಗಿದೆ. ಇದರಲ್ಲಿ ನನಗೆ ಹೋಗೋದಂತ ಹೇಳಿದರೆ ಸರಿಸುಮಾರು ಒಂದು 4,500-5,000 ಅಡಿಕೆ ಸಸಿ ಮರಗಳು ಹೋಗ್ತಾ ಇದ್ದಾವೆ. ಇನ್ನೇನು ಈ ವರ್ಷದಿಂದ ಫಲ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಎಲ್ಲನೂ. ಅದೇ ಥರ ಇವರಿದ್ದಾರೆ ಚಂದ್ರಾಂಬಿಗ ಅಂತೇಳಿ ಕೂತಿದ್ದಾರೆ ಭಾರಿ ಬೇಜಾರಲ್ಲಿ. ಅವ್ರದ್ದು 500-550 ಫಲ ಬರುವಂಥ ದೊಡ್ಡ ಅಡಿಕೆ ಮರಗಳೇ ಹೋಗ್ತಾ ಇದ್ದಾವೆ. ಅವರಿಗೂ ನಮಗೂ ಮೇಜರಾಗಿ ಇಶ್ಯೂಸ್ ಬರೋದಂದರೆ ಪಟ್ಟಲ್ಯಾಂಡ್ ಇರೋದು ಹೊಳೆ ಬದಿಯಿಂದ ನಂದೇ ಇರೋದು. ಹೊಳೆ ನೀರಿನ ಮಟ್ಟ ಅಂತೇಳಿದ್ರೆ ಇನ್ನೂ ಒಂದು 2 ಫೀಟ್ ತುಂಬಕ್ಕಿದೆ ಆಚೆಗೆ, ಆದರೆ ಮಾತ್ರ ಓವರ್ಫ್ಲೋ ಆಗುವಂಥದ್ದು. ಸೇಮ್ ಇಲ್ಲಿ ನೀರು ತುಂಬಿರೋದು ಅಂತೇಳಿದರೆ ನೋಡಿ, ಇವಾಗ ಡ್ಯಾಮಿನ ಸೈಡಲ್ಲಿ ಇದು ತಡೆಗೋಡೆ ಎಲ್ಲ ಕಟ್ಟಿ ಕೊಟ್ಟಿದ್ದಾರೆ. ಆದರೂ ತಡೆಗೋಡೆ ಕಟ್ಟಿದ್ರೂ ಕಾಡು ಬದಿಯಿಂದ ಓವರ್ಫ್ಲೋ ಆಗ್ತಾಯಿದೆ ಈಗ ನೀರು. ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಇದಿವಾಗ ಒಂದು 3-4 ಫೀಟ್ ನೀರು ಹತ್ತಿರ ಇರಬಹುದು. ಅಂದರೆ ಇಳಿಲಿಕ್ಕಾಗಲ್ಲ ಬಿಡಿ, ಇಷ್ಟು ಅಗಲದಲ್ಲಿ ನೀರು ತುಂಬಿಕೊಂಡಿದೆ. ಇದು ಹರಿದು ಆಚೆಗೆ ಹೋಗುವಂಥದ್ದು. ನಿಮ್ಗೆ ಇನ್ನೂ ಡೌಟ್ ಏನಾದರೂ ಇದ್ದರೆ ನಾನು ತೋರಿಸ್ತೀನಿ ನೋಡಿ. ಎಲೆ ಎಲ್ಲ ಈ ಥರ ಹರಿದು ಹೋಗ್ತಾ ಇದೆ ನೀರಲ್ಲಿ. ಇದು ಹೋಗಿ ಆಚೆ ಬದಿಯಲ್ಲಿರುವಂಥ ಜಾಗ ಪೂರ್ತಿ ಗದ್ದೆಗಳಿದ್ದಾವೆ ಒಂದಷ್ಟು, ಮತ್ತು ಬಡ ಕುಟುಂಬದವ್ರದ್ದು ಒಂದಷ್ಟು ಜಾಗಗಳಿದ್ದಾವೆ. ಎಲ್ಲದಕ್ಕೂ ನೀರು ಹೋಗ್ತಾ ಇದೆ. ಇದರಲ್ಲಿ ಮೇಯ್ನಾಗಿ ಇದು ನಷ್ಟ ಆಗ್ತಿರೋದು ನಮಗೆ. ಯಾಕಂತೇಳಿ ನಾನೊಂದು 60 ಲಕ್ಷ ರೂಪಾಯಿ ತನಕ ಖರ್ಚು ಮಾಡಿಕೊಂಡು ನಾನು ಈ ತೋಟ ಮಾಡಿದ್ದೆ. ಅದು ಡೆವಲಪ್ಮೆಂಟ್ ಲೋನು ಕೈಯಲ್ಲಿ ಇದ್ಕೊಂಡೇನಲ್ಲ, ಡೆವಲಪ್ಮೆಂಟ್ ಲೋನೆಲ್ಲ ಮಾಡಿಕೊಂಡೇ ಮಾಡಿರೋದು. ಡೆವಲಪ್ ಆಗಿ ಒಂದು ಹಂತಕ್ಕೆ ಬಂದ ಮೇಲೆ ಇವಾಗಿದ್ದ ಪರಿಸ್ಥಿತಿ ಈ ಥರ ಇದೆ. ಇದರಲ್ಲಿ ಸಾಧಾರಣ ನೂರಾರು ಜನಗಳಿಗೆ ಉಪಕಾರ ಆಗ್ತದೆ ಈ ಡ್ಯಾಮಿದ ನೀರಿಂದ.
ಕುಡಿಯೋ ನೀರು, ಅಂತರ್ಜಲದ ಮಟ್ಟ ಎಲ್ಲ ಜಾಸ್ತಿ ಆಗಿದೆ ಎಲ್ಲ ಕಡೆಯೂ. ಅದರಲ್ಲಿ ಆ ಥರ ನೂರಾರು ಜನಕ್ಕೆ ಉಪಕಾರ ಆಗುವಾಗ ಮೇಯ್ನಾಗಿ ತೊಂದರೆ ಪಡ್ತಾ ಇರೋದು ನಾನು. ನನಗಂತ ಹೇಳಿದರೆ ಇದರಲ್ಲಿ 7 ಎಕರೆಯಲ್ಲಿ ಸಾಧಾರಣ ಒಂದು 40-45 ಲಕ್ಷ ರೂಪಾಯಿ ಆದಾಯ ಇನ್ನೊಂದು 2 ವರ್ಷದಲ್ಲಿ ಸಿಗಬೇಕು, ಸಿಗುವಂಥ ತೋಟ ಇದು. ಅದು ಪೂರ್ತಿ ಈ ಥರ ಆಗಿದೆ. ಇದಕ್ಕೆ ಸೂಕ್ತವಾದಂಥ ಒಂದು ತೀರ್ಮಾನ ತಗೊಂಡು ಅದಕ್ಕೇನಂತೇಳಿ ಒಂದು ಪರಿಹಾರ ನಮಗೆ ಸಿಗುವ ತನಕ ನಾವು ನಮ್ಮ ಹೋರಾಟ ಬಿಡಲ್ಲ.